ಡಾಕ್ಟರ್ CB Chilkaragi ಅವರು ನಮ್ಮ ದೇಶದ ವಾಸ್ತವ ಸ್ಥಿತಿಯನ್ನು ಅತ್ಯಂತ ಅರ್ಥಗರ್ಭಿತವಾಗಿ ಈ ಸಾಲುಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅವು ಹೀಗಿವೆ. ಒಡೆಯಬೇಕೆಂದೇನೂ ಇಲ್ಲ ಗಟ್ಟಿ ಮನಸ್ಸುಗಳನ್ನು, ಸುಳ್ಳನ್ನು ಬಿತ್ತಿದರೆ ಸಾಕು. ಒಡೆಯಬೇಕು ಎಂದೇನೂ ಇಲ್ಲ ಗಟ್ಟಿ ಮನಸ್ಸುಗಳನ್ನು, ಸುಳ್ಳನ್ನು ಬಿತ್ತಿದರೆ ಸಾಕು. ಜಾತಿಗಳನ್ನು ಬೆಳೆಸಬೇಕೆಂದೇನೂ ಇಲ್ಲ, ಮತ ಪಡೆಯಲು ಗುಡಿ ಗುಂಡಾರ ಚರ್ಚು ಮಸೀದಿಗಳ ಕಟ್ಟಿದರೆ ಸಾಕು. ಜಾತಿ ಬೆಳೆಸಬೇಕೆಂದೇನೂ ಇಲ್ಲ, ಮತ ಪಡೆಯಲು ಗುಡಿ ಗುಂಡಾರ ಚರ್ಚು ಮಸೀದಿಗಳ ಕಟ್ಟಿದರೆ ಸಾಕು. ಪ್ರಕೃತಿಯೇ ಎಲ್ಲವನ್ನು ನಾಶ ಮಾಡಬೇಕೆಂದೇನೂ ಇಲ್ಲ. ಪ್ರಕೃತಿಯೇ ಎಲ್ಲವನ್ನು ನಾಶ ಮಾಡಬೇಕೆಂದೇನೂ ಇಲ್ಲ. ಶ್ರೇಷ್ಠತೆಯ ವ್ಯಸನ ಬಿತ್ತಿದರೆ ಸಾಕು. ಶ್ರೇಷ್ಠತೆಯ ವ್ಯಸನ ಬಿತ್ತಿದರೆ ಸಾಕು. ಎಲ್ಲರೂ ನಮಗಿಂತ ಕೀಳೆಂದು ಸಾರಬೇಕಿಲ್ಲ. ಎಲ್ಲರೂ ನಮಗಿಂತ ಕೀಳೆಂದು ಸಾರಬೇಕಿಲ್ಲ. ಲಜ್ಜೆಗೆಟ್ಟ ಈ ಪ್ರಜಾಪ್ರಭುತ್ವದಲ್ಲಿ ಹಣ ಚೆಲ್ಲಿದರೆ ಸಾಕು. ಲಜ್ಜೆಗೆಟ್ಟ ಈ ಪ್ರಜಾಪ್ರಭುತ್ವದಲ್ಲಿ ಹಣ ಚೆಲ್ಲಿದರೆ ಸಾಕು. ಎಲ್ಲವನ್ನು ರಾಜಕೀಯ ಮಾಡಬೇಕೆಂದೇನೂ ಇಲ್ಲ, ನಮ್ಮಲ್ಲಿ ಬಣ್ಣಗಳು ಇವೆಯಲ್ಲ. ಎಲ್ಲವನ್ನು ರಾಜಕೀಯ ಮಾಡಬೇಕೆಂದೇನೂ ಇಲ್ಲ, ನಮ್ಮಲ್ಲಿ ಬಣ್ಣಗಳು ಇವೆಯಲ್ಲ. ಗುಡಿಗುಂಡಾರಗಳ ಮೇಲೆ ಚರ್ಚು ಮಸೀದಿಗಳ ಸಂರಚನೆ. ಗುಡಿಗುಂಡಾರಗಳ ಮೇಲೆ ಚರ್ಚು ಮಸೀದಿಗಳ ಸಂರಚನೆ. ಅವಕ್ಕೆ ಬಣ್ಣ ಹಚ್ಚಿಬಿಟ್ಟರಾಯಿತು, ಕೇಸರಿ ಹಸಿರು ಬಿಳಿ ಬಣ್ಣಗಳ. ಅವಕ್ಕೆ ಬಣ್ಣ ಹಚ್ಚಿಬಿಟ್ಟರೆ ಸಾಕು, ಕೇಸರಿ ಹಸಿರು ಬಿಳಿ ಬಣ್ಣಗಳ. ರಂಗು ರಂಗಾಯಿತು ತಾಣ ಕುಬ್ಜವಾಯಿತು ಮನ. ರಂಗು ರಂಗಾಯಿತು ತಾಣ ಕುಬ್ಜವಾಯಿತು ಮನ. ನಮ್ಮದು ಬೇರೆ ನಿಮ್ಮದು ಬೇರೆ, ಹಿಡಿದರು ಚಾಕು ಚೂರಿ ತಲ್ವಾರುಗಳನ್ನು. ನಮ್ಮದು ಬೇರೆ ನಿಮ್ಮದು ಬೇರೆ, ಹಿಡಿದರು ಚಾಕು ಚೂರಿ ತಲ್ವಾರುಗಳನ್ನು. ಇಷ್ಟೇ ಸಾಕಿತ್ತು ಅವರಿಗೆ, ಇಷ್ಟೇ ಸಾಕಿತ್ತು ಅವರಿಗೆ ಗೂಳಿಗಳಿಗೆ ಕೆಂಪು ಬಣ್ಣ ತೋರಿಸಿ ಆಟ ಆಡಿಸಲು. ಗೂಳಿಗಳಿಗೆ ಕೆಂಪು ಬಣ್ಣ ತೋರಿಸಿ ಆಟ ಆಡಿಸಲು. ಶೂರರು ಸಮರ್ಥರು 700 ಮತ್ತೆ ಸಾವಿರ ಸಾವಿರ ವರ್ಷ ಆಳಿದರು. ಶೂರರು ಸಮರ್ಥರು 700 ಮತ್ತೆ ಸಾವಿರ ಸಾವಿರ ವರ್ಷ ಆಳಿದರು. ಒದ್ದರು ತುಳಿದರು, ತುಳಿದರು ಒದ್ದರು. ನಮ್ಮ ದೇಶದಲ್ಲಿ ನಾವೇ ಪರದೇಶಿಗಳು. ನಮ್ಮ ದೇಶದಲ್ಲಿ ನಾವೇ ಪರದೇಶಿಗಳು, ನಮ್ಮ ನಮ್ಮ ಶ್ರೇಷ್ಠತೆಯ ವ್ಯಸನದಲ್ಲಿ, ನಮ್ಮ ನಮ್ಮ ಶ್ರೇಷ್ಠತೆಯ ವ್ಯಸನದಲ್ಲಿ.